Hi beautiful divine soul, welcome to Silver Line. ಇವತ್ತು ಪಿಕ್ ಎ ಪೈಲ್ ರೀಡಿಂಗ್ ಇದೆ. ಇದು ಸಬ್ಜೆಕ್ಟ್ ಏನಂತ ಹೇಳಿದರೆ ಒಂದು ವಿಚಿತ್ರ ತಿರುವು. ಇದೊಂಥರ ಎಕ್ಸ್ಪೆಕ್ಟೆಡ್ ಇರ್ಬೋದು, ಅನ್ಎಕ್ಸ್ಪೆಕ್ಟೆಡ್ ಇರ್ಬೋದು. ಇದು ನೆಗೆಟಿವ್ ರೀಡಿಂಗ್ಸೇ ಇರ್ಬೋದು, ಪಾಸಿಟಿವ್ ರೀಡಿಂಗ್ಸೇ ಇರ್ಬೋದು. ಇದು ಆಸ್ ಎ ಗೈಡೆನ್ಸ್ ಆಗಿ ತಗೊಳ್ಳಿ. ಇದು ಜನರಲ್ ರೀಡಿಂಗ್, ಎಲ್ರಿಗೂ ರೆಸೊನೇಟ್ ಆಗಬೇಕಂತಿಲ್ಲ. ನಿಮ್ಗೆ ರೆಸೊನೇಟ್ ತಗೊಳ್ಳಿಲ್ಲ ಆದರೆ ಸ್ಕಿಪ್ ಮಾಡ್ಬೋದು ಈ ವಿಡಿಯೋ. ಸಬ್ಸ್ಕ್ರೈಬರ್ ಲೈಕ್ ಮಾಡಿದವರಿಗೆ ಸ್ಪೆಷಲ್ thank you. ಇದು pile number one, green aventurine. Pile number two, rose quartz. Pile number three, amethyst. Time stamp description ಬಾಕ್ಸಲ್ಲಿ ಹಾಕಿರ್ತೇನೆ. ಇದು general reading as a guidance ಆಗಿ ತಗೊಳ್ಳಿ. One two three. ಇದೊಂಥರ ವಿಚಿತ್ರ ತಿರುವು ಅಂತಲೇ ಹೇಳ್ಬೋದು. ವಿಚಿತ್ರ ತಿರುವು. ರೀಡಿಂಗ್ ಸ್ಟಾರ್ಟ್ ಮಾಡ್ತಿದ್ದೇನೆ. Welcome to pile number one. ಈ ಸ್ಟೋನ್ ಸೆಲೆಕ್ಟ್ ಮಾಡಿದವರಿಗೆ ನಿಮ್ಮ ಜೀವನದಲ್ಲಿ ಯಾವುದು ಚಿತ್ರ ತಿರುವು ಬರ್ತಿದೆ ಅಂತ ಹೇಳಿ ನೋಡುವ. ನೀವು ಒಂದು ಸೆಲೆಕ್ಟ್ ಮಾಡೋದು ಅಥವಾ ಮೂರು ನೋಡುವ, ಆದರೆ ಒಂದು ಮಾತ್ರ ನಿಮಗೆ ರೆಸೊನೇಟ್ ಆಗಿರ್ತದೆ. ವಿಚಿತ್ರ ತಿರುವು ಇದೊಂಥರ, ಇದು ಎಲ್ರಿಗೂ ರೆಸೊನೇಟ್ ಆಗಬೇಕಂತಿಲ್ಲ. ಪೈಲ್ ನಂಬರ್ ಒನ್, ವಿಚಿತ್ರ ತಿರುವು. ಇದು ಸ್ಮಾಲ್ ರೀಡಿಂಗ್ ಇರ್ತದೆ ಪೈಲ್ ನಂಬರ್ ಒನ್ ಸೆಲೆಕ್ಟ್ ಮಾಡಿದವರಿಗೆ. ಈ ತಿರುವು ಹೇಗಿರ್ತದೆ ಅಂತ ಹೇಳಿದರೆ, ನೀವೊಂದು ನಿಮ್ಮದೊಂದು ಬೇಸ್ ಚಕ್ರ ಅಂದರೆ ರೂಟ್ ಚಕ್ರ, ಮೂಲಾಧಾರ ಚಕ್ರ ಏನಿದೆಯಾ, ಮತ್ತು ಎರಡು ಚಕ್ರ ನಿಮ್ಮದು ಆ್ಯಕ್ಟಿವೇಶನ್ ಆಗ್ತಾ ಇದೆ. ಈ ಚಕ್ರ ಆ್ಯಕ್ಟಿವೇಶನ್ ಸೋಲಾರ್ ಪ್ಲೆಕ್ಸಸ್ ಚಕ್ರ ಅಂದರೆ ಇದೊಂಥರ ನಿಮ್ಮದು ಕ್ರಿಯೇಟಿವಿಟಿ ಜಾಸ್ತಿ ಆಗ್ತದೆ, ನಿಮ್ಮದು ಇನ್ನರ್ ವರ್ಕ್ ಜಾಸ್ತಿ ಆಗ್ತದೆ, ನೀವೊಂದು ಸ್ಟ್ರಾಂಗ್, ನಿಮ್ಮಲ್ಲೊಂದು ಸ್ಟೆಬಿಲಿಟಿ ಬರ್ತದೆ. ಇಷ್ಟು ತನಕ ನಿಮ್ಗೆ ಏನಾದ್ರು ಡಿಸಿಷನ್ ತಗೊಳ್ಬೇಕಿದ್ರೆ ಹೆದರಿಕೆ ಆಗ್ತಿರ್ಬೋದು, ಅಥವಾ ಬ್ಯಾಲೆನ್ಸ್ ಇಲ್ಲದೆ ಇದ್ದಿರ್ಬೋದು, ಅಥವಾ ಯಾವುದೇ ಒಂದು ನಿಮ್ಗೊಂದು ಅಂದರೆ ಏನು ಹೇಳ್ತಾರೆ ಒಂದು ಸ್ಟ್ಯಾಂಡ್ ಆಗಿ ನಿಲ್ಲಲಿಕ್ಕೆ ನಿಮಗೆ ಕೆಪಾಸಿಟಿ ಇಲ್ಲದೆ ಇದ್ದಿರ್ಬೋದು. ಸೊ ಇದು ಇದೊಂಥರ ನಿಮ್ಮನ್ನೊಂಥರ ಸ್ಟ್ಯಾಂಡ್ ಗ್ರೌಂಡಿಂಗ್ ಮಾಡ್ತದೆ ನಿಮ್ಗೆ. ಅಂದರೆ ಯಾವುದೋ ಒಂದು ಒಂದು ಮನೆ ಆಗಲಿ ಯಾವುದೇ ಒಂದಾಗಲಿ ಅದಕ್ಕೆ ಫೌಂಡೇಶನ್ ತುಂಬ ಇಂಪಾರ್ಟೆಂಟ್. ಸೊ ಇಷ್ಟು ತನಕ ನಿಮಗೆ ಆ ಫೌಂಡೇಶನ್ ಅಂದರೆ ಆ ಗ್ರೌಂಡಿಂಗ್ ನಿಮ್ಮಲ್ಲಿ ಇಲ್ಲದೆ ಇದ್ದಿರ್ಬೋದು, ಒಂದು ಗ್ರೌಂಡಿಂಗ್ ಬರ್ತಾ ಇದೆ. ಇದು ಕೆಲವರಿಗೆ, ಇನ್ನು ಕೆಲವರಿಗೆ ಅಂದರೆ ಇದು ಕೆಲವರು ಮನೆ ಕಟ್ಟೋ ವಿಚಾರದಲ್ಲೂ ಇದ್ ಇದ್ದಿರ್ಬೋದು, ಅಥವಾ ನಿಮ್ಮ ಫ್ಯಾಮಿಲಿ ಅಥವಾ ಲವ್ ರಿಲೇಷನ್ಶಿಪ್ ಇದ್ದಿರ್ಬೋದು. ಏನೋ ಒಂದು ನಿಮ್ಮಲ್ಲಿ ಒಂದು ಏನು ಹೇಳ್ತಾರೆ ಒಂದು ಫರ್ಮ್ ಫೌಂಡೇಶನ್ ಅಂತ ಹೇಳ್ತಿದ್ದಾರೆ. ಅಂದರೆ ಒಂದು ಫ್ಯಾಮಿಲಿ ಕ್ರಿಯೇಷನ್ ಆಗ್ಬೋದು, ಕೆಲವರಿಗೆ ಮದುವೆ ಆಗ್ಬೋದು, ಇನ್ನು ಕೆಲವರು ಮನೆ ಕಟ್ಬೋದು. ಇದೊಂಥರ ನಿಮ್ಮ ಜೀವನದಲ್ಲಿ ಒಂದು ತಿರುವು ಅಂತಲೇ ಹೇಳ್ಬೋದು.
ಇನ್ನು ಕೆಲವರಿಗೆ ಹೇಗಂತ ಹೇಳಿದ್ರೆ, ನೀವೊಂಥರ ತುಂಬ ಹೆದರಿಕೆಯಲ್ಲಿ ಇದ್ದಿರ್ಬೋದು. ಅಂದರೆ ಎಲ್ಲ ನಾನು ಕಳ್ಕೊಂಡೆ, ಇಷ್ಟ ತನಕನೂ ಇದ್ದಿರ್ಬೋದು ಹೀಗೆ. ಅಂದರೆ ನಿಮ್ಗೊಂಥರ ಹೆದರಿಕೆ ಇಲ್ಲಿ ಏನೋ ಕಳ್ಕೊಂಡೆ, ಯಾವುದನ್ನು ನೀವು ಎದುರಿಸ್ಲಿಕ್ಕಾಗದೆ ಜೀವನದಲ್ಲಿ ಏನೋ ಬೇಡ ಅಂತ ನೀವು ಓಡಿ ಹೋಗ್ತಿರ್ಬೋದು. ಸೊ ತುಂಬಾನೇ ಹೆದರಿಕೆ ಇದೆ ನಿಮ್ಗೆ ಇಲ್ಲಿ. ಅಂದರೆ ಒಂದು ಫರ್ಮ್ ನಿಮ್ಮದು ಗ್ರೌಂಡಿಂಗ್ ಇಲ್ಲ, ಅಂದರೆ ಏನು ಹೇಳ್ತಾರೆ, ಒಂದು ಸ್ಟೆಬಿಲಿಟಿ ಇಲ್ಲ ನಿಮ್ಮ ಜೀವನದಲ್ಲಿ. ಸೊ ಆ ಸ್ಟೆಬಿಲಿಟಿ ನಿಮ್ಮ ಜೀವನದಲ್ಲಿ ಒಂದು ಬರ್ತಾ ಇದೆ, ಇದೊಂಥರ ಅನ್ಎಕ್ಸ್ಪೆಕ್ಟೆಡ್ ಆಗಿ ಬರ್ತದೆ. ಇನ್ನು ಕೆಲವರಿಗೆ ಹೇಗಂತ ಹೇಳಿದ್ರೆ, ಇನ್ ಕೆಲವರಿಗೆ ಜೀವನದಲ್ಲಿ ನೀವು ಇಷ್ಟ ತನಕ ತುಂಬ ದಿವಸಗಳಿಂದ ಕಾಯ್ತಿರ್ಬೋದು, ಏನಾದರೂ ಒಂದು ಪ್ರಾಜೆಕ್ಟ್ ಅಥವಾ ಏನಾದರೂ ವರ್ಕ್ ಮಾಡ್ತಿರ್ಬೋದು. ಅಂದರೆ ಆ ವರ್ಕಿಂದ ನಿಮ್ಗೆ ಏನೂ, ಅಥವಾ ಜಾಬ್ ಇರ್ಬೋದು, ಫೈನಾನ್ಸ್ ಇರ್ಬೋದು, ಯಾವುದ್ರಲ್ಲೇ ಆಗಲಿ ನಿಮ್ಗೆ ಏನೂ ಇನ್ಕಮ್ ಬರದೇ ಇದ್ದಿರ್ಬೋದು. ಅಂದರೆ ನೀವು ಇಷ್ಟು ತನಕ ತುಂಬ ಟೆನ್ಷನಲ್ಲಿ ಇದ್ದಿರ್ಬೋದು. ಅಂದರೆ ಇಷ್ಟು ವರ್ಕ್ ಮಾಡ್ತಿದ್ದೇನೆ, ನನ್ನ ಕೈಲಿ ಹಣ ಉಳಿತಿಲ್ಲ ಅಥವಾ ಹಣ ಬರ್ತಾ ಇಲ್ಲ, ಏನೋ ತುಂಬ ನೀವು ಸ್ಟ್ರೆಸ್ಸಲ್ಲಿ ಇದ್ದಿರ್ಬೋದು. ಇನ್ನು ಮುಂದೆ ಅದರಲ್ಲಿ ನಿಮ್ಗೊಂಥರ ಇನ್ಕಮ್ ಬರ್ಲಿಕ್ಕೆ ಸ್ಟಾರ್ಟ್ ಆಗ್ತದೆ, ಅಂದರೆ ಫ್ರೂಟ್ಫುಲ್ ರಿಸಲ್ಟ್ ಬರ್ತದೆ ಅಂತ ಹೇಳ್ತಾರೆ. ಇಷ್ಟು ತನಕ ನೀವೇನೋ ತುಂಬ ದಿವಸದಿಂದ ಕಾಯ್ತಿದ್ದೀರಾ, ಅದರ ರಿಸಲ್ಟ್ ಬರ್ತಿದೆ ಅಂತ ಹೇಳ್ತಿದ್ದಾರೆ. ಇನ್ನು ಕೆಲವರಿಗೆ ಒಂದು ಸ್ಟೆಬಿಲಿಟಿ ಇಲ್ಲದೆ, ಬ್ಯಾಲೆನ್ಸ್ ಇಲ್ಲದೆ, ನಿಮಗೆ ಒಂದು ಸ್ಪಿರಿಚುವಲ್ ಸ್ಟ್ರೆಂತ್ ಇಲ್ಲದೆ ಇದ್ದಿರ್ಬೋದು. ಸ್ಪಿರಿಚುವಲ್ ಜರ್ನಿಯಲ್ಲಿರುವವರಿಗೆ ನೀವು ಯಾರು ಬೇಕಾದ್ರೂ ಇರ್ಬೋದು. ಸ್ಪಿರಿಚುವಲ್ ಜರ್ನಿ, ಸ್ಪಿರಿಚುವಾಲಿಟಿ ಬೇರೆ, ಸ್ಪಿರಿಚುವಲ್ ಜರ್ನಿ ಬೇರೆ. They spiritual journey ಬೇರೆನೇ ಇರ್ತದೆ, ಅರ್ತ್ ಏಂಜಲ್ಸ್ ಆ ಥರ ಇದ್ದಿರ್ಬೋದು. ಇಲ್ಲಿ ನೀವು ಅಂದರೆ ನಿಮ್ಮನ್ನು ನೀವು ಅಂದರೆ ಸೋತ್ ಹೋದೆ, ಅಂದರೆ ನಾ ನಂದು ಸ್ಪಿರಿಚುವಲ್ ಜರ್ನಿ ಇಲ್ಲಿಗೆ ಮುಗೀತೆ, ನನ್ನಿಂದ ಆಗ್ತಾ ಇಲ್ಲ ಅಥವಾ ಏನೋ ಒಂದು ನಿಮಗೆ ಹೆದರಿಕೆ ಇದ್ದಿರ್ಬೋದು. ಈ ಜರ್ನಿ ಹೇಗೆ ಮುಂದೆ ಕಂಟಿನ್ಯೂ ಆಗ್ತದಾ ಇಲ್ವಾ, ಅಥವಾ ಏನೋ ಒಂದು ನಿಮ್ಗೊಂದು ಗ್ರೌಂಡಿಂಗ್ ಇಲ್ಲದೆ ಇದ್ದಿರ್ಬೋದು, ಒಂದು ಸ್ಟೆಬಿಲಿಟಿ ಇಲ್ಲ, ಅಂದರೆ ಒಂದು ಏನು ಹೇಳ್ತಾರೆ, ಒಂದು ಸ್ಟ್ರಾಂಗ್ ಫೌಂಡೇಶನ್ ಇಲ್ಲದೆ ಇದ್ದಿರ್ಬೋದು. ಸೊ ಒಂದು ನಿಮ್ಗೆ ಒಂದು ಸ್ಟ್ರೆಂತ್ ಬರ್ತದೆ, ಅಂದರೆ ನಿಮಗೆ ಯೂನಿವರ್ಸ್ ಬಂದೊಂದು ಸ್ಟ್ರೆಂತ್ ಕೊಡ್ತಿದ್ದಾರೆ, ಅಂದರೆ ನಿಮ್ಮ ನಿಮ್ಮಲ್ಲಿ ಇನ್ನೂ ಸ್ಪಿರಿಚುವಾಲಿಟಿ ನಿಮ್ದು ಅಪ್ಲಿಫ್ಟ್ ಆಗ್ತದೆ ಅಂತ ಹೇಳ್ತಿದ್ದಾರೆ ಇಲ್ಲಿ ಯೂನಿವರ್ಸ್. ಇದು ಪೈಲ್ ನಂಬರ್ ಒನ್ ಸೆಲೆಕ್ಟ್ ಮಾಡಿದವರಿಗೆ. ಇನ್ನು ಕೆಲವರಿಗೆ ಹೇಗಂತ ಹೇಳಿದ್ರೆ, ಇಲ್ಲಿ ಒಂದು ರಿಯೂನಿಯನ್ ಇದೆ. ಕೆಲವರಿಗೆ ರಿಯೂನಿಯನ್ ಆಗಿ ಮದುವೆ ಆಗ್ಬೋದು, ನಿಮಗೆ ಮಕ್ಕಳಾಗ್ಬೋದು, ಮನೆ ಕಟ್ಬೋದು. ಇದೊಂಥರ ಕೆಲವರಿಗೆ, ಎಲ್ರಿಗೂ ಅಲ್ಲ. ಇಲ್ಲಿ ನೀವು ತುಂಬ ಸೋತು ಹೋದಾಗೆ ಅನ್ಕೊಂಡಿದ್ದೀರಿ, ಜೀವನದಲ್ಲಿ ತುಂಬ ಹೆದರಿಕೆ ಇದೆ, ಸೋತು ಹೋದಾಗೆ ಅಥವಾ ಏನೋ ಕಳ್ಕೊಂಡೆ ಅಂತ ನಿಮ್ಗೆ ಅಂತಿರ್ಬೋದು. ಸ್ಟೆಬಿಲಿಟಿ ಇಲ್ಲ, ಗ್ರೌಂಡಿಂಗ್ ಇಲ್ಲ, ನಿಮ್ಮಲ್ಲಿ ಬ್ಯಾಲೆನ್ಸ್ ಇಲ್ಲ. ಇಲ್ಲಿ ನಿಮಗೆ ಕಾರ್ಡ್, ಎರಡು ಕಾರ್ಡ್ ತೆಗಿತಿದ್ದೇನೆ. Trishul, Trident, the power. This card brings forth the symbolism of Trishul, Trident, representing the power to break free from illusion and ego. It urges you to harness the power of knowledge.
ಇಲ್ಲಿ ಕೆಲವರಿಗೆ ಸ್ಪಿರಿಚುವಲ್ ಗ್ರೋತ್ ಆಗ್ತಾ ಇದೆ. ಇಲ್ಲಿ ತ್ರಿಶೂಲ ಬಂದು ನಿಮಗೆ, ಮಹಾದೇವನ ತ್ರಿಶೂಲ ಬಂದು ನಿಮಗೆ ಒಂದು ನಿಮ್ದು ಇಲ್ಯೂಷನ್ ಇಲ್ಯೂಷನ್ ಇಂದ ನೀವು ಹೊರಗೆ ಬರ್ತೀರಿ, ಅಥವಾ ಈಗೋ ಇದ್ದಿರ್ಬೋದು. ಸೊ ಅದರಿಂದ ನೀವು ಹೊರಗೆ ಬರ್ತಿದ್ದೀರಿ. ನಿಮ್ಮಲ್ಲಿ ಅಂದ್ರೆ ತುಂಬಾ ಬುದ್ಧಿವಂತಿಕೆ ಬರ್ತದೆ, ವಿಸ್ಡಮ್ ಬರ್ತದೆ, ಮತ್ತೆ ನಿಮ್ಮಲ್ಲಿ ಸ್ಪಿರಿಚುವಲ್ ಗ್ರೋತ್ ಆಗ್ತದೆ, ಒಂದು ನಾಲೆಜ್, ಪವರ್ ಆಫ್ ನಾಲೆಜ್ ಬರ್ತದೆ ನಿಮಗೆ. ಇದು ನಾಲೆಜ್ ಅಂತ ಹೇಳಿದ್ರೆ ನಿಮ್ಗೆ ಎಲ್ಲದರಲ್ಲೂ ಒಂದು ಪವರ್ ಬರ್ತಿದೆ ಅಂತ ಹೇಳ್ತಿದ್ದಾರೆ. ಓವರ್ ಬರ್ಡನ್ ಅಂತ ನಿಮ್ಗೆ ಈಗ ಜೀವನದಲ್ಲಿ ತುಂಬಾ ಓವರ್ ಬರ್ಡನ್ ಅಂದ್ರೆ ನೀವು ತುಂಬಾ ಎಲ್ಲಾನು ಒಟ್ಟಿಗೆ ತಕೊಂಡು ಎಟ್ ಎ ಟೈಮ್ ಮಾಡಬೇಕು ಅಂತ ನೀವು ಅನ್ಕೊಂಡಿರ್ಬೋದು. Say no and release burden ಅಂದ್ರೆ ನೀವು ಎಲ್ಲದಕ್ಕೂ ಕೆಲವೊಮ್ಮೆ ನಮ್ಮ ಮುಂದಿನವ್ರು ಏನಾದ್ರು ಕೇಳಿದಕ್ಕೆ ನಾವು ಬೇಡ ಹೇಗೆ ಹೇಳೋದು ಅಂತ ಎಲ್ಲದಕ್ಕೂ ನಾವು ಎಸ್ ಹೇಳ್ತಿರ್ಬೋದು. ಇಲ್ಲಿ ನಿಮಗೆ ಮಹಾದೇವ್ ಹೇಳ್ತಿದ್ದಾರೆ universe say no and release burden ಅಂತೇಳಿ. ಅಂದ್ರೆ ನೀವು ಎಲ್ಲವನ್ನು ತುಂಬಾ ಟೂ ಮಚ್ ತಗೊಳ್ತಿದ್ದೀರಿ, ಇನ್ನೊಬ್ರಿಗೆ ಎಲ್ಲಿ ನೋವಾಗ್ತದೋ ಇನ್ನೊಬ್ರಿಗೆ ಎಲ್ಲಿ ಹರ್ಟ್ ಆಗ್ತದೋ ಅಂತ ಹೇಳಿ. ಸೊ ಇದು ನಿಮಗೆ ಓವರ್ ಬರ್ಡನ್ ಅಂತ ಅನಿಸ್ತಿರ್ಬೋದು. ಸೊ ಆ ಓವರ್ ಬರ್ಡನ್ಗೆ ಸೇ ನೋ ಅಂತ ಹೇಳಿ ಅಂತ ಹೇಳಿ ತುಂಬಾ ತುಂಬಾ ಬರ್ಡನ್ ತಗೊಳ್ಬೇಡಿ, ತುಂಬಾ ಜೀವನದಲ್ಲಿ ಭಾರ ತಗೊಳ್ಬೇಡಿ ಅಂತ ಹೇಳ್ತಿದ್ದಾರೆ. Embrace a positive outlook, seek solutions not problems ಅಂತ ಹೇಳ್ತಿದ್ದಾರೆ. ನಿಮ್ಮದು current negative attitude may be contributing. ಈಗ ನಿಮ್ಮ ನೆಗೆಟಿವ್ ಆ್ಯಟಿಟ್ಯೂಡಿಂದ ಕೆಲವೊಮ್ಮೆ ಜೀವನದಲ್ಲಿ ನೆಗೆಟಿವ್ ಆ್ಯಟಿಟ್ಯೂಡ್ ಇರ್ತದೆ, ನನ್ನಿಂದ ಏನು ಆಗೋದಿಲ್ಲ, ನಾ ಎಲ್ಲ ಕಳ್ಕೊಂಡೆ, ಅದರಿಂದಾಗಿ ನೀವು ತುಂಬ ನಿಮಗೆ ಚಾಲೆಂಜಸ್ ಬರ್ತಿರ್ಬೋದು. ಸೊ ಇಲ್ಲಿ ಪಾಸಿಟಿವ್ ಔಟ್ಲುಕ್ ತುಂಬ ಇಂಪಾರ್ಟೆಂಟ್ ಅಂತ ಹೇಳ್ತಿದ್ದಾರೆ. ಅಂದರೆ ನಿಮ್ಮ ಏನೇ ಸಮಸ್ಯೆ ಬಂದರೂ ಅದಕ್ಕೊಂದು ಪರಿಹಾರ ಇದ್ದೇ ಇರ್ತದೆ, ಆ ಪರಿಹಾರದ ಕಡೆ ನೋಡಿ, ಅಂದರೆ ಸೊಲ್ಯೂಷನ್ ಹುಡುಕಿ ಅಂತ ಹೇಳ್ತಿದ್ದಾರೆ. ಯಾವಾಗಲೂ ನನ್ಗಾಗೋದಿಲ್ಲ, ಎಲ್ಲ ಕಳ್ಕೊಂಡೆ, ಅಥವಾ ನನ್ನ ನನ್ನ ಹಣೆ ಬರಹನೇ ಇಷ್ಟೇ, ನನ್ನಿಂದ ಏನೂ ಆಗುದಿಲ್ಲ, ಅಥವಾ ನನ್ನ ಜೀವನದಲ್ಲಿ ಏನೂ ನಡೀಲಿಕ್ಕೆ ಸಾಧ್ಯನೇ ಇಲ್ಲ ಅನ್ನೋ ನೆಗೆಟಿವ್ ಎನರ್ಜಿಯಿಂದ ಹೊರಗೆ ಬನ್ನಿ ಅಂತ ಹೇಳ್ತಿದ್ದಾರೆ. Mountains found relaxation and resolution. ಇಲ್ಲಿ ಪರ್ವತಗಳು ಹೇಗೆ ಒಂದು ಸ್ಟ್ಯಾಂಡ್ ಆಗ್ತಾವ, ಸ್ಟ್ರಾಂಗ್ ಆಗಿ ಸ್ಟ್ಯಾಂಡ್ ಆಗ್ತಾವ, ರಿಲ್ಯಾಕ್ಸೇಷನ್ ಹಾಗೆ ನೀವು ರಿಲ್ಯಾಕ್ಸ್ ಆಗಬೇಕು. ಇಲ್ಲೂ ನಿಮ್ಮದು ರೂಟ್ ಚಕ್ರ ಬಂದಿದೆ ಅಂದರೆ ಇಲ್ಲಿ ನಿಮ್ಗೊಂದು ಸ್ಟ್ರಾಂಗ್ ಫೌಂಡೇಶನ್ ಇಲ್ಲ, ಅಂದರೆ ಯಾವುದೋ ಒಂದು ಸ್ಟೆಬಿಲಿಟಿ ಇಲ್ಲ, ಅಂದರೆ ಈ ಈ ಥರ ಇರಬೇಕು ಒಂದು ಏನು ಹೇಳ್ತಾರೆ ಒಂದು ಫೌಂಡೇಶನ್ ತುಂಬ ಇಂಪಾರ್ಟೆಂಟ್. ಸೊ ಏನೇ ಜೀವನದಲ್ಲಿ ಏನೇ ಬ್ಲಾಕೇಜಸ್ ಬರಲಿ, ಅಡೆತಡೆಗಳು ಬರಲಿ, ಜೀವನದಲ್ಲಿ ಏನೇ ಕಷ್ಟಗಳು ಬರಲಿ, ಎಲ್ಲವನ್ನೂ ಎದುರಿಸಿ ಅಂತ ಹೇಳ್ತಿದ್ದಾರೆ. ಒಂದು ಪರ್ವತ ಹೇಗೆ ಎಲ್ಲವನ್ನು ಎದುರಿಸಿದ ಹಾಗೆ ಎದುರಿಸಿ ಕೂಲ್ ಆ್ಯಂಡ್ ಕಾಮ್ ಆಗಿರಿ ಅಂತ ಹೇಳ್ತಾರೆ. ಶಾಂತ ಸ್ವಭಾವದಿಂದ ಇರಿ ಅಂತ ನಿಮಗೆ ಹೇಳ್ತಿದ್ದಾರೆ ಇಲ್ಲಿ. ಇದು ಪೈಲ್ ನಂಬರ್ ಒನ್ ರೀಡಿಂಗ್. ಇಲ್ಲಿಗೆ ರೀಡಿಂಗ್ ಮುಗಿಸ್ತಿದ್ದೇನೆ. Thank you. Welcome to pile number two. ಯಾರೀ ರೋಸ್ ಕ್ವಾರ್ಟ್ಜ್ ಚಾಯ್ಸ್ ಮಾಡಿದ್ದೀರಾ, ನಿಮಗೆ ಯಾವ ವಿಚಿತ್ರ ತಿರುವುಗಳು ಬರ್ಬೋದು ನಿಮ್ಮ ಜೀವನದಲ್ಲಿ? ಇದು general reading as a guidance ಆಗಿ ತಗೊಳ್ಳಿ. ವಿಚಿತ್ರ ತಿರುವು, ಪೈಲ್ ನಂಬರ್ ಟು.
Pile number two, congratulation, major shift ನಿಮ್ಮ ಜೀವನದಲ್ಲಿ. ವಾವ್. ನೀವು ಪೈಲ್ ನಂಬರ್ ಟೂ ಸೆಲೆಕ್ಟ್ ಮಾಡೋರು ನಿಮ್ಮ ಜೀವನದಲ್ಲಿ ಇಷ್ಟು ತನಕ ತುಂಬ ಮೆಟೀರಿಯಲ್ ಫೈನಾನ್ಷಿಯಲ್ ಚೇಂಜಸ್ ಅಂದರೆ ನಿಮಗೆ ದೊಡ್ಡ ಪ್ರಮಾಣದಲ್ಲಿ ಇಲ್ಲಿ ಫೈನಾನ್ಸ್ ಲಾಸ್ ಆಗಿದೆ, ಪ್ಲಸ್ ನಿಮಗೆ ರಿಲೇಷನ್ಶಿಪ್ ಲಾಸ್ ಆಗಿರ್ಬೋದು, ಅಥವಾ ನಿಮಗೆ ಹೆಲ್ತ್ ಪ್ರಾಬ್ಲಮ್ ಆಗಿರ್ಬೋದು. ಇದೆಲ್ಲ ಅಂದರೆ ಸಣ್ಣ ಸಣ್ಣ ವಿಷಯದಲ್ಲಿ ಅಲ್ಲ, ದೊಡ್ಡ ಅಂದರೆ ತುಂಬ ದೊಡ್ಡ ಪ್ರಮಾಣದಲ್ಲಿ ನಿಮಗೆ ಫೈನಾನ್ಸ್ ಲಾಸ್ ಆಗಿದೆ, ತುಂಬ ದೊಡ್ಡ ಪ್ರಮಾಣದಲ್ಲಿ ನಿಮ್ಮದು ಹೆಲ್ತ್ ಪ್ರಾಬ್ಲಮ್ ಆಗಿದೆ. ಅಂದರೆ ಇದು ಕೆಲವೊಮ್ಮೆ ನಮಗೆ ಆ ಏಜ್ಗೆ ತಕ್ಕ ಹಾಗೆ ಹೆಲ್ತ್ ಪ್ರಾಬ್ಲಮ್ ಬರ್ತದೆ, ಅದಕ್ಕೆ ಅದಲ್ಲ, ಇದೊಂಥರ ಅನ್ಎಕ್ಸ್ಪೆಕ್ಟೆಡ್ ನಿಮಗೆ finance loss, unexpected health problem, plus unexpected relationship problem. ಅಂದರೆ ಇದು ಯಾವುದು ನೀವು ಎಕ್ಸ್ಪೆಕ್ಟೇ ಮಾಡಿರೋದಿಲ್ಲ, ಅಥವಾ ನಿಮಗೆ ಅಂದರೆ ನಿಮ್ಮ ಆರೋಗ್ಯ ಚೆನ್ನಾಗೇ ಇರ್ತದೆ, ಸಡನ್ ಆರೋಗ್ಯ ಹದಗೆಟ್ಟಿರ್ತದೆ, ಅದು ಫೈನಾನ್ಸ್ ಎಲ್ಲನೂ ಕರೆಕ್ಟ್ ಆಗಿರ್ತದೆ, ಸಡನ್ನ ಲಾಸ್ ಆಗಿರ್ತದೆ. ಅಥವಾ ರಿಲೇಷನ್ಶಿಪ್ಪಲ್ಲಿ ನೀವು ಎಲ್ಲನೂ ನೀವು ಅಂದರೆ ತುಂಬಾ ಚೆನ್ನಾಗಿರ್ತೀರಿ, ಸಡನ್ ನಿಮ್ಮದು ರಿಲೇಷನ್ಶಿಪ್ ಪ್ರಾಬ್ಲಮ್ ಆಗ್ತದೆ, ಎಟ್ ಎ ಟೈಮ್ ಆಗಿರ್ಬೋದು. ಸೊ ಇದು ನಿಮ್ಮ ಜೀವನದಲ್ಲಿ ಆಗಿರ್ಬೋದು. ಇಲ್ಲಿ ಐದು, ಇಲ್ಲಿ ಸೆವೆನ್ ನಂಬರ್ ತುಂಬ ಇಂಪಾರ್ಟೆಂಟ್, ತ್ರಿಬಲ್ ಸೆವೆನ್ ತುಂಬ ಕಾಣಿಸ್ತಿರ್ಬೋದು ಕೆಲವರಿಗೆ. ಇನ್ನು ಕೆಲವರಿಗೆ ಐದು ನಂಬರ್, ಐದು ತುಂಬ ನಿಮ್ಮ ಜೀವನದಲ್ಲಿ ಐದು ನಂಬರ್ ತುಂಬ ಇಂಪಾರ್ಟೆಂಟ್ ಇರ್ಬೋದು. ಇದೊಂಥರ ನಿಮ್ಮದು ಏನು ಹೇಳ್ತಾರೆ, ನಿಮ್ಮ ಜೀವನದಲ್ಲಿ ಒಂದು ಶೇಕ್ ಆಗಿದೆ, ಒಂಥರ ಬಿರುಗಾಳಿ ಬೀಸಿರ್ಬೋದು, ಎಲ್ಲವನ್ನು ನೀವು ಕಳ್ಕೊಂಡಿರ್ಬೋದು. ಇಲ್ಲಿ ತುಂಬಾನೇ ನಿಮ್ಮದು ಶಿಫ್ಟ್ ಆಗಿದೆ, ಇದೊಂಥರ ನಿಮ್ಮದು ಮೇಜರ್ ಟ್ರಾನ್ಸ್ಫಾರ್ಮೇಷನ್ ಹೇಳ್ತಾರೆ. ಅಂದರೆ ಒಂದು ಕಂಬಳಿ ಹುಳು ಒಂದು ಚಿಟ್ಟೆಗೆ ಹೇಗೆ ಹೊರಗೆ ಬರ್ತದ, ಇದು ತುಂಬ ಪೇನ್ಫುಲ್ ಪ್ರೋಸೆಸ್ ಇದು. ಇದು ಅಂದರೆ ನೀವು ಸ್ಪಿರಿಚುವಲ್ ಜರ್ನಿಯಲ್ಲಿ ಇದ್ರೂ ಇರ್ಬೋದು, ಇಲ್ಲದೇನೆ ಇದ್ದಿರ್ಬೋದು, ತುಂಬಾನೇ ಪೇನ್ಫುಲ್ ಪ್ರೋಸೆಸ್ ಆಗಿದೆ. ಮೇಜರ್ ಚೇಂಜಸ್ ಬರ್ತಾ ಇದೆ ನಿಮ್ಮ ಜೀವನದಲ್ಲಿ. ಇಲ್ಲಿ ಮೂರು ಮೇಜರ್ ಕಾರ್ಡ್ ಬಂದಿದೆ. ಇದು ಹೇಗಂತ ಹೇಳಿದ್ರೆ ನಿಮ್ಗೆ ಇಲ್ಲಿ ತುಂಬ ಆಪ್ಷನ್ ಇದೆ ಜೀವನದಲ್ಲಿ, ಅಂದ್ರೆ ತುಂಬಾ ಯಾವ ಕಡೆ ಹೋಗ್ಬೇಕು ಕಾನ್ ಕನ್ಫ್ಯೂಷನ್ ಇದ್ದಿರ್ಬೋದು ನಿಮ್ಗೆ, ಅಂದ್ರೆ ಕನ್ಫ್ಯೂಷನ್ ಆಗ್ಬೋದು. ಈ ಆಪ್ಷನ್ ಇದೆ, ಯಾವ ಕಡೆ ಹೋಗ್ಬೇಕು ಏನ್ ಮಾಡ್ಬೇಕು ಗೊತ್ತಾಗದೆ ಇದ್ದಿರ್ಬೋದು. ಈಗ ನೀವು ತುಂಬಾನೇ ಕನ್ಫ್ಯೂಷನ್ ಅಲ್ಲಿ ಇದ್ದೀರಿ. ನಿಮ್ದು ಜೀವನದಲ್ಲೊಂದು ಬದಲಾವಣೆ ಬರ್ತಿದೆ ಅಂತ ಹೇಳ್ತಿದ್ದಾರೆ. ನಿಮ್ದು ಡೆಸ್ಟಿನಿ ಚೇಂಜ್ ಆಗ್ತಿದೆ, ನಿಮ್ಗೆ ಗುಡ್ ಲಕ್ ಬರ್ತಾ ಇದೆ, ಲೇಡಿ ಲಕ್ ಬರ್ತಿದ್ದಾರೆ, ನಿಮ್ ಜೀವನದಲ್ಲೊಬ್ರು ಲೇಡಿ ಲಕ್ ಬರ್ತಿದ್ದಾರೆ ಅಂತ ಹೇಳ್ತಿದ್ದಾರೆ. ಟೆನ್ ನಂಬರ್ ಇದು ಹೇಗಂತ ಹೇಳಿದ್ರೆ ನಿಮ್ದೊಂಥರ life three sixty degree change ಆಗೋದ್ರಲ್ಲಿದೆ. ಇದು ಏನು ಹೇಳ್ತಿದ್ದಾರೆ, ಇದೊಂಥರ ಟವರ್ ಮೂಮೆಂಟ್ ಅಂತ ಹೇಳ್ತಾರೆ. ಫುಲ್ಲು ನಿಮ್ಮ ಲೈಫ್ ಒಂಥರ ಶೇಕ್ ಆಗೋದ್ರಲ್ಲಿದೆ ಅಂತ ಹೇಳ್ತಿದ್ದಾರೆ. ಇದೊಂಥರ ವಿಚಿತ್ರ ತಿರುವು ನಿಮ್ಮ ಜೀವನದಲ್ಲಿ. ನಿಮ್ಮ ಜೀವನ ಮುಂದೆ ಒಂದು ನೀವು ಪ್ಲೇಸ್ ಚೇಂಜ್ ಮಾಡ್ಬೋದು, ನಿಮ್ಮ ರಿಲೇಷನ್ಶಿಪ್ಪಲ್ಲಿ ಚೇಂಜಸ್ ಬರ್ತಾ ಇದೆ, ನಿಮ್ಮ ಫೈನಾನ್ಸಲ್ಲಿ ಚೇಂಜಸ್ ಬರ್ತಾ ಇದೆ, ಪ್ಲಸ್ ನಿಮ್ಮದು ಕ್ರಿಯೇಟಿವಿಟಿ ಇರ್ಬೋದು, ಅದರಲ್ಲಿ ಚೇಂಜಸ್ ಬರ್ತಾ ಇದೆ. ಇಲ್ಲಿ ಕೆಲವರಿಗೆ ನಿಮ್ಮದು ನೀವು ಯಾರಿಗಾದರೂ ಇಲ್ಲಿ ನೀವು ಟ್ರಾನ್ಸ್ಫರ್ ಆಗ್ಬೋದು, ಪ್ಲೇಸ್ ಚೇಂಜ್ ಮಾಡ್ಬೋದು, ಅಥವಾ ನಿಮ್ಮ ಜೀವನ ಚೇಂಜ್ ಆಗ್ಬೋದು. ಇಲ್ಲಿ ಕೆಲವರಿಗೆ ಫೈನಾನ್ಸು ನಿಮ್ಮದು ಫೈನಾನ್ಸ್ ಲೆವೆಲು ಚೇಂಜ್ ಆಗ್ತದೆ. ಡಿಸಿಷನ್, ನೀವು ಯಾವುದೋ ಒಂದು ಡಿಸಿಷನ್ ತಗೊಳ್ಳೋದ್ರಲ್ಲಿ ಇದ್ದೀರಿ. ಇಲ್ಲಿ ನಿಮಗೆ ಚಾಯ್ಸ್ ತುಂಬಾನೇ ಇದೆ ಎಲ್ಲ ಕಡೆ. ಇಲ್ಲೂ ಐದು ಡೋರ್ ಬಂದಿದೆ, ಇಲ್ಲಿ ಐದು ಐದು ತುಂಬಾ ಇಂಪಾರ್ಟೆಂಟ್ ಈ ಪೈಲ್ ಚಾಯ್ಸ್ ಮಾಡಿದವರಿಗೆ. ಐದು ಮತ್ತೆ ಏಳು, ಏಳು ತುಂಬಾನೇ ಇಂಪಾರ್ಟೆಂಟ್ ಇದೆ. ಎಲ್ಲ ಕಡೆ ಐದು ಏಳು ತುಂಬಾ ಕಾಣಿಸ್ತಿದೆ. ಇದು ನಿಮಗೆ ಕೆಲವೊಮ್ಮೆ ನೀವು ಇದು ಮ್ಯಾರೇಜ್ ಬಗ್ಗೆ ಯೋಚಿಸ್ತಿರ್ಬೋದು, ರಿಯೂನಿಯನ್ ಇರ್ಬೋದು, ಕಮಿಟ್ಮೆಂಟ್ ಇರ್ಬೋದು, ಅಥವಾ ಯಾವುದೋ ಒಂದು ಮ್ಯಾರೇಜ್ ಬಗ್ಗೆ ನೀವು ಯೋಚನೆ ಮಾಡ್ತಿರ್ಬೋದು. ಇಲ್ಲಿ ನೀವು ಡಿಸಿಷನ್ ತಗೊಳ್ಳುವಲ್ಲಿದ್ದೀರಿ. ತುಂಬಾ ಅಂದ್ರೆ ಡಿಸಿಷನ್ ತುಂಬಾ ವೈಸ್ಲಿ ತಗೊಳ್ಳಿ ಅಂತ ಹೇಳ್ತಿದ್ದಾರೆ. ಅಂದ್ರೆ ತುಂಬಾ ಕರೆಕ್ಟಾಗಿ ಚಾಯ್ಸ್ ಮಾಡಿ. ಇಲ್ಲಿ ನಿಮ್ಗೆ ಯೂನಿವರ್ಸ್ ಸೆಕೆಂಡ್ ಚಾನ್ಸ್ ಕೊಡ್ತಿದ್ದಾರೆ ಈ ಪೈಲ್ ಸೆಲೆಕ್ಟ್ ಮಾಡಿದವರಿಗೆ. ಅಂದ್ರೆ ನಿಮ್ದು ಒಂಥರ ಡೆಸ್ಟಿನಿ ಚೇಂಜ್ ಆಗ್ತಾ ಇದೆ, ಹಳೆಯದನ್ನೆಲ್ಲ let go ಮಾಡಿ ಅಂತ ಹೇಳ್ತಿದ್ದಾರೆ. ಏನೇ ನಿಮ್ ಜೀವನದಲ್ಲಿ ದುಃಖಗಳು ನಡೆದಿರ್ಬೋದು, ಏನೋ ಒಂದು ದೊಡ್ಡ ದೊಡ್ಡ ಈವೆಂಟ್ ನಡೆದಿರ್ಬೋದು, ತುಂಬಾ ನೋವಿರ್ಬೋದು, ಅದೆಲ್ಲವನ್ನು ಬಿಟ್ಟು ನಿಮ್ಮ ಲೈಫ್ ಒಂಥರ ಶಿಫ್ಟ್ ಆಗ್ತಾ ಇದೆ ಅಂತ ಹೇಳ್ತಿದ್ದಾರೆ. ಫುಲ್ ಶಿಫ್ಟ್ ಅಂದ್ರೆ ನೀವು ಎಲ್ಲರೂ ಮೊದಲು ಹೇಗಿದ್ರಿ ಹಾಗಿರುದಿಲ್ಲ ನಿಮ್ ಜೀವನ. ಇದೊಂಥರ ಏನ್ ಹೇಳ್ತಾರೆ, ಒಂದು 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 ಅಧ್ಯಾಯ ಮುಗ್ದು ಇನ್ನೊಂದನೇ ಅಧ್ಯಾಯ, ಆ ಅಧ್ಯಾಯದಲ್ಲಿ ವಿಷಯನೇ ಬೇರೆ ಇರ್ತದೆ, ಈ ಅಧ್ಯಾಯದಲ್ಲಿ ವಿಷಯನೇ ಬೇರೆ ಇರ್ತದೆ. ಒಂದು ಕಂಪ್ಲೀಟ್ ಚೇಂಜ್ ಈ ಪೈಲ್ ನಂಬರ್ ಟೂ ಸೆಲೆಕ್ಟ್ ಮಾಡಿದವರಿಗೆ ನಿಮ್ಮ ಜೀವನದಲ್ಲಿ ತುಂಬಾನೇ ಚೇಂಜ್ ಇದೆ. ಸೊ ತುಂಬಾ ತಾಳ್ಮೆಯಿಂದ ನೀವು ಪ್ಲಾನಿಂಗ್ ಮಾಡ್ತಾ ಇದ್ದಿರ್ಬೋದು, ಈಗ ತುಂಬಾ ತಾಳ್ಮೆಯಿಂದ ಕಾಯ್ತಿರ್ಬೋದು, ಅಥವಾ ಪ್ಲಾನಿಂಗ್ ಮಾಡ್ತಾ ಇರಬೇಕು, ಅಂದ್ರೆ ಪ್ಲಾನಿಂಗ್ ಮಾಡಬೇಕು ಅಂತ ಹೇಳ್ತಾರೆ. ತುಂಬಾ ತಾಳ್ಮೆಯಿಂದ ನೀವು ಪ್ಲಾನ್ ಮಾಡಿ ಡಿಸಿಷನ್ ತಗೊಳ್ಬೇಕು ಅಂತ ಹೇಳ್ತಿದ್ದಾರೆ ಇಲ್ಲಿ. ಅಂದ್ರೆ ಯಾವುದೋ ಒಂದು ತುಂಬಾ ಲಾಜಿಕ್ ಆಗಿ ಅಥವಾ ಇಮೋಷನಲ್ ಆಗಿ ಡಿಸಿಷನ್ ತಗೊಳ್ಬೇಡಿ. ಇಲ್ಲಿ ತಾಳ್ಮೆ ತುಂಬಾ ಇಂಪಾರ್ಟೆಂಟ್, ನಿಮ್ಮ ಡಿಸಿಷನ್ ತುಂಬಾ ಇಂಪಾರ್ಟೆಂಟ್, ನಿಮ್ಮ ಲೈಫ್ ಶಿಫ್ಟ್ ಆಗ್ತಿದೆ ಅಂತ ಹೇಳ್ತಿದ್ದಾರೆ. ಇದೊಂಥರ ನೀವು ಸಕ್ಸಸ್ ಕಡೆ ಹೋಗ್ತಿದ್ದೀರಿ. ಈ ಸಕ್ಸಸ್ ಹೇಗೆ ಅಂತ ಹೇಳಿದ್ರೆ ಇದೊಂಥರ ತುಂಬಾ ಫಾಸ್ಟ್ ಇರ್ತದೆ, ಫಾಸ್ಟ್ ಎನರ್ಜಿ ಇದೆ. ಅಂದ್ರೆ ಒಂದು ಕುದುರೆ ಮೇಲೆ ವಿಕ್ಟ್ರಿ, ನಿಮ್ಗೊಂದು ಜಯ ಸಿಗುದ್ರಲ್ಲಿ ಇಷ್ಟು ತನಕ ನೀವು ಜಸ್ಟಿಸ್ಗೋಸ್ಕರ ಕಾಯ್ತಿರ್ಬೋದು, ಅಥವಾ ಯಾವುದೋ ಒಂದು ನಿಮ್ಮ ಜೀವನದಲ್ಲಿ ಇಷ್ಟು ತನಕ ನಿಮಗೆ ವಿಕ್ಟ್ರಿ ಸಿಗದೆ ಇದ್ದಿರ್ಬೋದು. ಒಂದು ಏನು ವಿಜಯ, ನಿಮ್ಗೆ ಒಂದು ವಿಜಯಮಾಲೆ ಅಂತ ಹೇಳ್ತಿದ್ದಾರೆ. ಆ ರೀತಿ ನಿಮ್ಗೆ ವಿಜಯ ಸಿಗೋದಿದೆ. ನಿಮ್ಗೆ ಒಂದು ಯುದ್ಧದಲ್ಲಿ ಗೆದ್ದು ವಿಜಯವನ್ನು ಸಾಧಿಸಿ ಹೇಗೆ ಬರ್ತೀರೋ ಆ ತರ ನಿಮ್ಗೆ ಆಗುದ್ರಲ್ಲಿದೆ ಅಂತ ಹೇಳ್ತಾರೆ. ಒಂದು ಸಕ್ಸಸ್ ಬರ್ತಾ ಇದೆ. ಆದ್ರೆ ಈ ಸಕ್ಸಸ್ ಕಡೆ ನೀವು ಹೋಗ್ಬೇಕಿದ್ರೆ ತುಂಬಾ ಫಾಸ್ಟ್ ಹೋಗ್ತಾ ಇರ್ತದೆ. ನೀವು ಅಂದ್ರೆ ಯೋಚನೆ ಮಾಡ್ಕೊಂಡು ಮುಂದೆ ಸಾಗ್ಬೇಕು ಅಂತ ಹೇಳ್ತಿದ್ದಾರೆ. ಇಲ್ಲಿ ಯಾಕೋ ತುಂಬಾನೇ ಒಂದು ಅಲರ್ಟ್ ಮೆಸೇಜ್ ಇದೆ ಎಲ್ಲ ಕಡೆ. ಚೂಸ್ ವೈಸ್ಲಿ ಮೂವ್ಮೆಂಟ್ ಬರ್ತಾ ಇದೆ, ಪೇಷನ್ಸ್ ಅಂಡ್ ಪ್ಲಾನಿಂಗ್ ಮಾಡಿ ತುಂಬಾ ಫಾಸ್ಟ್ ಆಗಿ ಫಾಸ್ಟ್ ಆಗಿ ನಿಮ್ಮ ಲೈಫ್ ಒಂಥರ ಮೂವ್ ಆಗ್ತದೆ. ನೀವಿಲ್ಲಿ ತುಂಬಾನೇ ಬುದ್ಧಿವಂತಿಕೆ ಯೂಸ್ ಮಾಡಿ ಮುಂದೆ ಸಾಗಿ ಅಂತ ಇಲ್ಲಿ ನಿಮ್ಗೆ ಯೂನಿವರ್ಸ್ ಹೇಳ್ತಿದ್ದಾರೆ. Pile number two changes, full major shift, transformation ಆಗ್ತಾ ಇದೆ ನಿಮ್ಮ ಜೀವನ, ಸಡನ್ ಶಿಫ್ಟ್ ಇದು. ಇಲ್ಲಿ ನಿಮಗೆ ಇನ್ನೊಂದೆರಡು ಕಾರ್ಡ್ ತೆಗಿತಿದ್ದೇನೆ, ಈ ಶಿಫ್ಟ್ ಯಾವುದು ಅಂತ ಹೇಳಿ ನೋಡುವ. ರಿಲೇಶನ್ಶಿಪ್ ಇದೆ, ಫೈನಾನ್ಸ್, ವಿಶ್ ಫುಲ್ಫಿಲ್ಮೆಂಟ್, ಮತ್ತೆ ಅದೇ ಕಾರ್ಡ್ ಬಂತು.
ಇಲ್ಲೂ ಡಬಲ್ ಫೈವ್ ಬಂದಿದೆ, ಮತ್ತೆ ಮತ್ತೆ ಫೈವ್ ಫೈವ್ ಬರ್ತಾ ಇದೆ. Five five six five number. ನಿಮ್ಮ ಡೇಟ್ ಆಫ್ ಬರ್ತ್ ಐದು ಇರ್ಬೋದು ಅಥವಾ ಐದನ್ನು ನಿಮ್ಮ ಲಕ್ಕಿ ನಂಬರ್ ಇರ್ಬೋದು. ನಿಮ್ದು ಇಲ್ಲಿ ಥ್ರೋಟ್ ಚಕ್ರ ಓಪನ್ ಆಗ್ತಾ ಇದೆ. ಇಷ್ಟು ತನಕ ನೀವು ಏನಾದರೂ ಹೇಳಬೇಕು ಅಥವಾ ಯಾರಿಗಾದರೂ ಕೊಡಬೇಕು ಅಥವಾ ಏನಾದರೂ ಹೇಳಬೇಕಂತ ಸತ್ಯ ಹೇಳ್ಬೇಕು ಅನ್ ಅನ್ಕೊಂಡಿರ್ಬೋದು. ನಿಮ್ದೊಂದು ಥ್ರೋಟ್ ಚಕ್ರ ಓಪನ್ ಆಗ್ತಾ ಇದೆ. ನಿಮ್ಮ ಜೀವನದಲ್ಲೊಂದು ಸಡನ್ ನಿಮಗೆ ಏನು ಹೇಳ್ತಿದ್ದಾರೆ, ಒಂದು ಬೋನಸ್ ಸಿಗ್ತದೆ. ಇದು ಮೆಟೀರಿಯಲ್ ಮತ್ತು ಸ್ಪಿರಿಚುವಲ್ ಪ್ರಾಸ್ಪರಿಟಿ. ಇಷ್ಟು ತನಕ ನಿಮಗೆ ಮೆಟೀರಿಯಲ್ ಇದ್ದರೂ ಸ್ಪಿರಿಚುವಾಲಿಟಿ ಕಡೆ ಇದ್ದೇ ಇರ್ಬೋದು, ಅಥವಾ ಸ್ಪಿರಿಚುವಲ್ ಆಗಿದ್ರು ನಿಮಗೆ ಮೆಟೀರಿಯಲ್ ಅಂದರೆ ಹಣ, ರಿಲೇಷನ್ಶಿಪ್ ಪ್ಲಸ್ ಸ್ಪಿರಿಚುವಲ್ ಈ ಮೂರು ನಿಮಗೆ ಜೀವನದಲ್ಲಿ ಸಿಗ್ತಾ ಇದೆ ಅಂತ ಹೇಳ್ತಿದ್ದಾರೆ ಯೂನಿವರ್ಸ್. ಸಿಕ್ಸ್ ನಂಬರ್ ಅಂದರೆ ಇದೊಂಥರ ನಿಮ್ಮದು ಪ್ರಮೋಷನ್ ಆಗ್ಬೋದು, ಅಂದರೆ ಸಡನ್ ನಿಮಗೆ ಬೋನಸ್ ಸಿಗ್ಬೋದು, ಅಥವಾ ಸಡನ್ ನಿಮಗೊಂದು ದೊಡ್ಡ ಹುದ್ದೆ ಸಿಗ್ಬೋದು. ಇದೊಂಥರ ಸಡನ್ ನಿಮ್ಮ ಜೀವನದಲ್ಲಿ ಎಲ್ಲನೂ ನಿಮಗೆ ನೀವು ಕಳ್ಕೊಂಡು ಇಷ್ಟು ತನಕ ಏನು ಕಳ್ಕೊಂಡಿದ್ದೀರ ಅದೆಲ್ಲ ನಿಮ್ಮ ಜೀವನದಲ್ಲಿ ಸಡನ್ ಬರ್ತಾ ಇದೆ. ಆದರೆ ಎಲ್ಲ ಚೇಂಜ್ ಆಗಿ ಬರ್ತಾ ಇದೆ. ಅಂದರೆ ಒಂದು ಅಧ್ಯಾಯ ಮುಗ್ದಿದೆ, ಏನು ಸಡನ್ ಆಗಿ ಬರ್ತಿದೆ ಇವೆಲ್ಲವೂ ನಿಮ್ಮ ಜೀವನದಲ್ಲಿ ಹೊಸದು, ಹಳೆಯದು ಯಾವುದೂ ಅಲ್ಲ, ಇದು ಹೊಸ ಚೇಂಜಸ್. ಇಲ್ಲಿ bottom of the deck transformation ಬಂದಿದೆ, ಮೇಜರ್ ಚೇಂಜಸ್ ಆಗ್ತಾ ಇದೆ. ತುಂಬಾನೇ beautiful reading pile number two. ತುಂಬಾನೇ ಕಷ್ಟಪಟ್ಟಿದ್ದೀರಿ ನೀವು ಜೀವನದಲ್ಲಿ, ತುಂಬಾನೇ ನೋವು ತಿಂದಿದ್ದೀರಿ, ತುಂಬ ವರ್ಷಗಳೇ ಕಾಯಿ ಕಾಯ್ದಿದ್ದೀರಿ ಬದಲಾವಣೆಗೆ. ನಿಮಗೆ ಮಹಾದೇವನ ಕಡೆಯಿಂದ ಏನು ಮೆಸೇಜ್ ಇದೆ ಅಂತೇಳಿ ನೋಡುವ. Pile number two. The law of karma, reaping what you sow, embrace forgiveness and embrace positivity. Mahashivaratri, love and harmony await. Embrace light and sound, open to divine guidance, pay attention to divine sense during meditation. Lord Shiva is bestowing his blessings upon you in the form of sacred sounds and the illuminating light of wisdom. ಇಲ್ಲಿ ನಿಮಗೆ ಮಹಾದೇವ ಅಥವಾ ನೀವು ಯಾವುದು ದೇವರು ದೈವ ಅಂತ ತಿಳ್ಕೊಂಡಿದ್ದೀರಾ, ಅವ್ರ ಕಡೆಯಿಂದ ನಿಮ್ಗೊಂದು ಲೈಟ್ ಬೆಳಕು ಕಾಣಿಸ್ತಿದೆ ಅಂತ ಹೇಳ್ತಾರೆ. ಅಂದ್ರೆ ನಿಮ್ಗೊಂದು ನಿಮ್ಮನ್ನು ಬೆಳಕಿನ ಕಡೆ ಕರ್ಕೊಂಡು ಹೋಗ್ತಿದ್ದಾರೆ ಅಂತ ಹೇಳ್ತಿದ್ದಾರೆ. ನೀವು ಶಿವನನ್ನು ಆರಾಧಿಸ್ತಿರ್ಬೋದು ಅಥವಾ ಶಕ್ತಿಯನ್ನು ಆರಾಧಿಸ್ತಿರ್ಬೋದು, ಯಾವ ದೇವರನ್ನು ಆರಾಧಿಸ್ತಿರ್ಬೋದು, ಅಥವಾ ಬೇರೆ ಧರ್ಮದವರಾದ್ರೂ ಇರ್ಬೋದು. ನೀವು ಯಾವ ದೇವರಂತ ನಂಬಿದ್ದೀರಾ ಅವ್ರು ನಿಮ್ಗೊಂದು ಸೈನ್ಸ್ ತೋರಿಸ್ತಾರೆ. ನೀವು ಧ್ಯಾನ ಮಾಡ್ತಿರ್ಬೋದು, ನಿಮಗೆ ಸೇಕ್ರೆಡ್ ಸೌಂಡ್ಸ್ ಅಂತೇಳಿ. ಸೇಕ್ರೆಡ್ ಸೌಂಡ್ಸ್ ಅಂತ ಹೇಳಿದ್ರೆ ನಿಮಗೆ ಕನಸಲ್ಲಿ ಇರ್ಬೋದು ಅಥವಾ ನೀವು ಸುಮ್ಮನೆ ಕುತ್ಕೊಳ್ಳುವಾಗ ಮೆಡಿಟೇಷನ್ ಅಲ್ಲಿ ಯಾವ್ದಾದ್ರು ಇರ್ಬೋದು. ನಿಮಗೆ ಗಂಟೆ ಶಬ್ದ, ಶಂಖದ ಶಬ್ದ ಅಥವಾ ಯಾವುದೋ ಒಂದು ಓಮ್ ಅಂತ ಹೇಳಿ ಒಂದು ಕೇಳಿಸ್ತಿರ್ಬೋದು. ತುಂಬಾ ಸೇಕ್ರೆಡ್ ಸೌಂಡ್ ಇದು ನಿಮಗೆ ಕೇಳಿಸ್ಬೋದು. ನಿಮಗೆ ಒಂದು ಲೈಟ್ ಆಫ್ ವಿಸ್ಡಮ್ ಅಂದ್ರೆ ಒಂದು ತುಂಬಾ ನಿಮಗೆ ವಿಸ್ಡಮ್ ಕೊಡ್ತಿದ್ದಾರೆ ಅಂತ ಹೇಳ್ತಿದ್ದಾರೆ. ತುಂಬಾ ಬ್ಲೆಸ್ಸಿಂಗ್ಸ್ ಇದೆ ನಿಮಗೆ ದೇವರ ಕಡೆಯಿಂದ. The law of karma, reaping what you sow. ನೀವು ಇಲ್ಲಿ ಯೂನಿವರ್ಸ್ ಹೇಳ್ತಿದ್ದಾರೆ, ಇಲ್ಲಿ ನಿಮ್ದು ಜೀವನದಲ್ಲಿ ಒಂದು law of karma role play ಆಗ್ತಿದೆ ಅಂತ ಹೇಳಿ, ನೀವೇನು ಕೊಡ್ತಿದ್ದೀರಾ ಅದೇ ನೀವು ರಿಸೀವ್ ಮಾಡ್ತಿದ್ದೀರಿ ಅಂತ ಹೇಳಿ. ಈಗ ನಿಮ್ಮ ಜೀವನದಲ್ಲಿ ಏನು ನೀವು ಕಳ್ಕೊಂಡಿದ್ದೀರಾ ಅಂದ್ರೆ the current situation is a reflection of the consequences of your past actions ಅಂತೇಳಿ. ಈಗ ನಿಮ್ಮ ಜೀವನದಲ್ಲಿ ಏನು ನೋವು ಅನುಭವಿಸ್ತಿದ್ದೀರಾ ಇದೆಲ್ಲ ನೀವು ಹಿಂದಿನ ಜನ್ಮದಲ್ಲಿ ಅಥವಾ ಈ ಹಿಂದೆ ಮಾಡಿರೋ ಆ ಕರ್ಮದ ಫಲ ಅಂತ ಹೇಳ್ತಿದ್ದಾರೆ. ನೀವು ಒಳ್ಳೇದು ಮಾಡಿದ್ರೆ ಒಳ್ಳೇದನ್ನು ಅನುಭವಿಸ್ತೀರಿ, ಕೆಟ್ಟದ್ದು ಮಾಡಿದ್ರೆ ಕೆಟ್ಟದು ಅಂತ ಹೇಳ್ತಾರೆ. ಇಲ್ಲೊಂದು ಲಾ ಆಫ್ ಕರ್ಮ ಇಲ್ಲಿ ರೋಲ್ ಪ್ಲೇ ಆಗ್ತಾ ಇದೆ. Embrace forgiveness and embrace positivity. ಇದು ಹಿಂದಿನ ಜನ್ಮದಲ್ಲಾದ್ರೂ ಇರ್ಬೋದು ಲಾ ಆಫ್ ಕರ್ಮ. ಹಿಂದಿನ ಜನ್ಮದಲ್ಲಿ ಏನಾದ್ರೂ ಮಾಡಿದ್ರು ಅದು ನಮ್ದು ಇಲ್ಲಿ ಕ್ಲಿಯರ್ ಆಗ್ತದೆ ಕರ್ಮ. Learn the art of forgiveness to liberate yourself from energy blocks, fostering a positive and successful life. ನಾವು ಎಲ್ಲರನ್ನೂ ಕ್ಷಮೆ ಕೊಡಬೇಕು, ಎಲ್ಲರ ಎಲ್ಲವನ್ನು ನಾವು ಮರ್ತು let go ಮಾಡಿ ಮುಂದೆ ಸಾಗಬೇಕು ಅಂತ ಹೇಳ್ತಾರೆ. ಇದರಿಂದ ನಮ್ಮ ಎನರ್ಜಿ ಬ್ಲಾಕ್ ಆಗೋದಾಗ್ಲಿ, ಎನರ್ಜಿ ಬ್ಲಾಕ್ ಆಗೋದು ಅಥವಾ ನಮ್ಮ ಜೀವನ ಫಾಸ್ಟ್ ಆಗಿ ಮುಂದೆ ಹೋಗ್ತದೆ ಅಂತ ಹೇಳ್ತಿದ್ದಾರೆ. ಇಲ್ಲಾಂದ್ರೆ ತುಂಬಾ ಬ್ಲಾಕೇಜ್ ಅಂತ ಅನಿಸ್ತದೆ ನಮಗೆ. ಎಲ್ಲರನ್ನು ಮರಿಬೇಕು, ಎಲ್ಲರನ್ನು ಎಲ್ರಿಗೂ ಕ್ಷಮೆ ಕೊಡಬೇಕು, ಒಂದು ಸೆಲ್ಫ್ ಲವ್ ಇರಬೇಕು, ಅನ್ಕಂಡೀಷನಲ್ ಲವ್ ಅಲ್ಲಿ ಇರಬೇಕು ಅಂತ ಹೇಳ್ತಿದ್ದಾರೆ. Mahashivratri love and harmony white. ಇಲ್ಲಿ ಶಿವಶಕ್ತಿ ಯೂನಿಯನ್ ಇದೆ. ಇಲ್ಲಿ ಕೆಲವರು ಟ್ವಿನ್ ಫ್ಲೇಮ್ಸ್ ಇರ್ಬೋದು, ನೀವು ಇಲ್ಲದೇನೆ ಇದ್ದಿರ್ಬೋದು, ಅಥವಾ ನೀವು ಶಿವಶಕ್ತಿಯನ್ನು ಆರಾಧನೆ ಮಾಡ್ತಿರ್ಬೋದು. ತುಂಬಾನೇ ಇಲ್ಲಿ ಶಿವನ ಆರಾಧಕರು ಇರ್ಬೋದು ನೀವು. The auspicious occasion of Mahashivaratri brings with the promise of new love and the harmonization of your relationship with your soulmate. ಇಲ್ಲಿ ನಿಮ್ದು ಮಹಾಶಿವರಾತ್ರಿ ನಿಮ್ಗೆ ಹೊಸ ಪ್ರೀತಿ ಮತ್ತೆ ಒಂದು ಹಾರ್ಮೋನಿ ತರ್ತಿದೆ ಅಂತ ಹೇಳ್ತಿದ್ದಾರೆ ನಿಮ್ಮ ಸೋಲ್ಮೇಟ್ ಜೊತೆ. ಈ ಮಹಾಶಿವರಾತ್ರಿ ಅಂದ್ರೆ ಇದು ಫೆಬ್ರವರಿ ಅಥವಾ ಮಾರ್ಚ್ ಅಲ್ಲಿ ಬರ್ತದೆ, ಜನವರಿ ಎಂಡಿಗಾರು ಇರ್ಬೋದು. ಆ ಆ ಟೈಮಲ್ಲಿ ನಿಮ್ಮ ಸೋಲ್ಮೇಟ್ ನಿಮಗೆ ಸಿಕ್ಕಿರ್ಬೋದು ಅಥವಾ ಮುಂದೆ ಸಿಗ್ಬೋದು ಅಂತ ಹೇಳ್ತಿದ್ದಾರೆ. ಮಹಾಶಿವರಾತ್ರಿ ಟೈಮಲ್ಲಿ ಒಂದು ಹೊಸ ಪ್ರೀತಿ ಸಿಕ್ಕಿರ್ಬೋದು. ಸೊ ಇದು ನಿಮ್ಮ ಸೋಲ್ಮೇಟ್ ಅಂತ ಹೇಳ್ತಿದ್ದಾರೆ. ಇದು ಟ್ವಿನ್ ಫ್ಲೇಮ್ಸ್ ಇದ್ರೂ ಇರ್ಬೋದು. ಸೊ ಇದು ಪೈಲ್ ನಂಬರ್ ಟೂ ರೀಡಿಂಗ್. ಇಲ್ಲಿಗೆ ರೀಡಿಂಗ್ ಮುಗಿಸ್ತಿದ್ದೇನೆ. Thank you. Welcome to pile number three. ಯಾರೀ ಅಮೆಥಿಸ್ಟ್ ಚಾಯ್ಸ್ ಮಾಡಿದ್ದೀರಾ, ನಿಮ್ಮ ಜೀವನದಲ್ಲಿ ಯಾವ ವಿಚಿತ್ರ ತಿರುವು ಬರ್ತಾ ಇದೆ ಅಂತ ಹೇಳಿ ನೋಡುವ. ವಿಚಿತ್ರ ತಿರುವು ಪೈಲ್ ನಂಬರ್ ತ್ರೀ ಸೆಲೆಕ್ಟ್ ಮಾಡಿದವರಿಗೆ. Pile number three, pile number three ವಿಚಿತ್ರ ತಿರುವು.
ಇಂಟ್ಯೂಷನ್. ನಾಲ್ಕು ಮೇಜರ್ ಚೇಂಜಸ್ ಇದೆ ಇಲ್ಲಿ. ಮೇಜರ್ ಕಾರ್ಡ್ ಬಂದಿದೆ ನಿಮ್ಮ ಜೀವನ ನಿಮಗೆ. ಇಲ್ಲಿ ಯೂನಿವರ್ಸ್ ನಿಮ್ಮ ಜೀವನದಲ್ಲಿ ಯಾವ ವಿಚಿತ್ರ ತಿರುವು ಅಂತ ಹೇಳಿದ್ರೆ, ಇಲ್ಲಿ ನಿಮಗೆ ತುಂಬಾ ತುಂಬಾ ಕನ್ಫ್ಯೂಷನ್ ಇರ್ಬೋದು, ಅಥವಾ ನೀವು ತುಂಬಾ ಇಮೋಷನಲ್ ಲಾಸ್ ಇರ್ಬೋದು, ಅಥವಾ ನಿಮ್ಗೆ ಯಾರಾದರೂ ಮೋಸ ಮಾಡಿರ್ಬೋದು ಬೆನ್ನ ಹಿಂದೆ, ನಿಮಗೆ ಮನಸ್ಸಿಗೆ ತುಂಬಾ ನೋವಾಗಿರ್ಬೋದು, ಅಂದ್ರೆ ಎಲ್ಲ ಕಳ್ಕೊಂಡೆ ಮೋಸ ಮಾಡಿದ್ರು ಅಂತ ಹೇಳಿ ನೀವು ತುಂಬಾ ತಾಳ್ಮೆಯಿಂದ ಕಾಯ್ತಿದ್ದೀರಿ. ನಿಮ್ಮಲ್ಲಿ ಏನೋ ಕ್ರಿಯೇಟಿವಿಟಿ ಇದೆಯಾ, ಅದೆಲ್ಲವನ್ನು ನೀವು ವರ್ಕ್ ಮಾಡ್ತಿದ್ದೀರಿ. ಟೈಮ್ ಬರಲಿ, ನನಗೂ ಒಂದು ದಿವಸ ಒಳ್ಳೇದಾಗ್ಬೋದು ಅನ್ನೋದು ಒಂದು ನಿಮಗೆ ಭರವಸೆ ಇದ್ದೇ ಇದೆ ಇಲ್ಲಿ. ಅಂದ್ರೆ ಖಂಡಿತ ನನ್ನ ಜೀವನದಲ್ಲಿ ಒಳ್ಳೇದಾಗೇ ಆಗ್ತದೆ ಅಂತೇಳಿ ಒಂದು ಹೋಪ್ ಇದೆ ನಿಮಗೆ. ಸೊ ನಿಮ್ದು ಇದೊಂಥರ ನಿಮ್ದು ಹಾರ್ಟ್ ಚಕ್ರ ಇಲ್ಲಿ ಓಪನ್ ಆಗ್ತಿದೆ ಅಂತ ಹೇಳ್ತಿದ್ದಾರೆ ಯೂನಿವರ್ಸ್. ಇದೊಂಥರ ವಿಚಿತ್ರ ತಿರುವು, ನಿಮ್ಗೆ ಹೀಲಿಂಗ್ ಬರ್ತಾ ಇದೆ ನಿಮ್ದು ಹಾರ್ಟ್ ಚಕ್ರ. ನಿಮ್ದು ಇಂಟ್ಯೂಷನ್ ತುಂಬಾನೇ ಸ್ಟ್ರಾಂಗ್ ಆಗ್ತಾ ಇದೆ. ನೀವು ಅಂದ್ರೆ ನಿಮ್ದು ಸೈಕಿಕ್ ಪವರ್ಸ್ ಇರ್ಬೋದು, ಅಂದ್ರೆ ನಿಮ್ಮಲ್ಲಿ ಕ್ರಿಯೇಟಿವಿಟಿ ಇದೆ, ಅದರಲ್ಲಿ ಇನ್ನೂ ನೀವು ಮುಂದೆ ಫಾರ್ವರ್ಡ್ ಆಗ್ತೀರಿ ಅಂತ ಹೇಳ್ತಿದ್ದಾರೆ. ಇಲ್ಲಿ ಇದೊಂಥರ ನೀವು ಪವರಿಗೆ ಬರುವವರಿದ್ದೀರಿ. ಇದು ಯಾವ ರೀತಿ ಪವರ್ ಅಂತ ಹೇಳಿದ್ರೆ ಒಂದು ಮ್ಯಾಸ್ಕ್ಯುಲೈನ್ ಪವರ್, ಲೀಡರ್ಶಿಪ್ ರೋಲ್ಗೆ ಬರುವವರಿದ್ದೀರಿ. ಅಂದ್ರೆ ಒಂದು ಸ್ಟ್ರೆಂತ್ ಅಂಡ್ ಸ್ಟೆಬಿಲಿಟಿ ಬರುತ್ತೆ. ಇಷ್ಟು ತನಕ ನಿಮಗೆ ಅಂದ್ರೆ ನೀವು ತುಂಬಾ ಇಮೋಷನಲ್ ಆಗಿ ಅಪ್ಸೆಟ್ ಆಗಿರ್ಬೋದು. ಒಂದು ಹೋಪ್ಸ್ ನಿಮ್ಮ ಜೀವನದಲ್ಲಿ ಒಂದು ರಿನ್ಯೂವಲ್, ಅಂದ್ರೆ ಇದು ಸೆಕೆಂಡ್ ಚಾನ್ಸ್ ಅಂತಲೂ ಹೇಳ್ಬೋದು, ರಿನ್ಯೂವಲ್, ನಿಮ್ಮನ್ನ ನೀವೇ ರಿನ್ಯೂವಲ್ ಮಾಡ್ಕೊಳ್ತಿದ್ದೀರಿ. ಸೊ ಒಂದು ನಿಮ್ಗೆ ಬೆಳಕು ಕಾಣಿಸ್ತಾ ಇದೆ ನಿಮ್ದು. ಅಂದ್ರೆ ಇದೊಂಥರ ಕ್ರಿಯೇಟಿವಿಟಿ ನಿಮ್ದು ಜಾಸ್ತಿ ಆಗ್ತದೆ, ಇಂಟ್ಯೂಷನ್, ಸೈಕಿಕ್ ಪವರ್. ಅಂದ್ರೆ ನೀವೊಂಥರ ಏನ್ ಹೇಳ್ತಿದ್ದಾರೆ, ಆ ನಿಮ್ಮಲ್ಲಿ ಒಂದು ಲೀಡರ್ಶಿಪ್ ರೋಲ್ ಇರ್ಬೋದು, ಅಥವಾ ಧೈರ್ಯ, ಒಂದು ಡಿಸಿಷನ್ ತಗೊಳ್ಳುವ ಒಂದು ಏನ್ ಹೇಳ್ತಾರೆ ಡಿಸಿಷನ್ ಮೇಕಿಂಗ್ ಪವರ್ ಇರ್ಬೋದು, ಅಥವಾ ತುಂಬಾ ಧೈರ್ಯವಾಗಿ ನೀವು ಮುನ್ನುಗ್ಗುವ ಶಕ್ತಿ ಇರ್ಬೋದು. ಇದೆಲ್ಲ ನಿಮ್ಮಲ್ಲಿ ಜಾಸ್ತಿ ಆಗ್ತಿದೆ ಅಂತ ಯೂನಿವರ್ಸ್ ಹೇಳ್ತಿದ್ದಾರೆ. ಇದು ಸೈಕಿಕ್ ಪವರ್ ತುಂಬಾನೇ, ಇಂಟ್ಯೂಷನ್ ನಿಮ್ದು ತುಂಬಾನೇ ಸ್ಟ್ರಾಂಗ್ ಇದೆ ಇಲ್ಲಿ ಪೈಲ್ ನಂಬರ್ ತ್ರೀ ಸೆಲೆಕ್ಟ್ ಮಾಡಿದವರಿಗೆ. Shiva Jap, harness the power of Rudra mantra. Embrace the practice of Shiva Jap, specially the powerful mantra Om Namah Bhagavate Rudraya, as a mean to fulfill your desires. ಇಲ್ಲಿ ನಿಮಗೆ ನೂರ ಎಂಟು ಸಲ ಓಂ ನಮೋ ಭಗವತೆ ರುದ್ರಾಯ ಹೇಳಿ ಅಂತ ಇಲ್ಲಿ ಈಶ್ವರ ದೇವರು ಹೇಳ್ತಿದ್ದಾರೆ, ಒಂದು ರುದ್ರ ಮಂತ್ರ ನೀವು ಜ ಜಪ ಮಾಡಬೇಕು ಅಂತ ಹೇಳಿ. ಇದು ನಿಮ್ದೊಂಥರ ಲಾ ಆಫ್ ಕರ್ಮ. ಇಲ್ಲಿ ಸೆಕೆಂಡ್ ಪೈಲಿಗೆ ಇದೇ ಕಾರ್ಡ್ ಬಂದಿತ್ತು. ಲಾ ಆಫ್ ಕರ್ಮ ಅಂದರೆ ನೀವೇನು ಮಾಡಿರ್ತೀರ, ಹಿಂದಿನ ಜನ್ಮ ಇರ್ಬೋದು, ಈ ಜನ್ಮದಲ್ಲಿ ಇದ್ದಿರ್ಬೋದು, ಅದೆಲ್ಲ ಒಂದು ಕರ್ಮ ಕ್ಲಿಯರ್ ಆಗ್ತಿದೆ ಅಂತ ಯೂನಿವರ್ಸ್ ಹೇಳ್ತಿದ್ದಾರೆ. ಇಲ್ಲಿ ನಿಮಗೆ ಶಿವಶಕ್ತಿ ಯೂನಿಯನ್ ಇದೆ, ಅಥವಾ ನೀವು ಶಿವಶಕ್ತಿಯನ್ನು ಆರಾಧನೆ ಮಾಡ್ತಿರ್ಬೋದು, ಅಥವಾ ನೀವು ಆರಾಧನೆ ಬೇರೆ ನೀವು ದೇವ್ ದೇವರು ಅಥವಾ ದೈವವನ್ನು ಆರಾಧನೆ ಮಾಡ್ತಿರ್ಬೋದು. ಇಲ್ಲಿ ನಿಮಗೆ ಯೂನಿಯನ್ ಇದೆ, ನಿಮ್ಮ ಸೋಲ್ಮೇಟ್ ಜೊತೆ ಯೂನಿಯನ್ ಇದೆ ಅಂತ ಹೇಳ್ತಿದ್ದಾರೆ. ಕೆಲವರಿಗೆ, ಎಲ್ರಿಗೂ ಅಲ್ಲ. Delays, wait for the right time. The time is not suitable for you right now. Avoid starting anything new and do not fall in any argument. ಈಗ ನೀವು ಕಾಯಬೇಕು ಅಂತ ಇಲ್ಲಿ ಯೂನಿವರ್ಸ್ ಹೇಳ್ತಿದ್ದಾರೆ. The time is not suitable for you ಅಂತ ಹೇಳ್ತಾರೆ. ಈಗ ನಿಮಗೆ ಟೈಮ್ ಅಷ್ಟು ಸುಟೇಬಲ್ ಆಗಿಲ್ಲ, ಕರೆಕ್ಟ್ ಆಗಿಲ್ಲ ಅಂದರೆ ಯಾವುದೇ ಒಂದು ಹೊಸದು ಸ್ಟಾರ್ಟ್ ಮಾಡೋದನ್ನು ಅವಾಯ್ಡ್ ಮಾಡಿ, ಅಥವಾ ಯಾವುದೇ ಒಂದು ಆರ್ಗ್ಯುಮೆಂಟ್ ಇರ್ಬೋದು, ಅಂದರೆ ಒಂದು ವಾದ ವಿವಾದಗಳಲ್ಲಿ ಬೀಳಬೇಡಿ ಅಂತ ಹೇಳ್ತಿದ್ದಾರೆ ಇಲ್ಲಿ. ಇಲ್ಲಿ ಅಂದರೆ ನಿಮ್ ಜಸ್ಟ್ ಒಂದು ನಿಮ್ಮ ಲೈಫ್ ರಿನ್ಯೂವಲ್ ಆಗ್ತದೆ, ನೀವು ಇನ್ನೂ ಸ್ವಲ್ಪ ಇಲ್ಲಿ ಮುಂದೆ ಹೋಗಬೇಕಾಗ್ತದೆ. ನಿಮ್ಗೆ ಇಲ್ಲಿ ಇನ್ನೊಂದು ತೆಗಿತಿದ್ದೇನೆ. Meditation, discover your true self. Embrace solitude and engage in meditation, as it is the key to gaining a deeper understanding to yourself and uncovering your true spiritual essence. ನೀವು ಇಲ್ಲಿ ಮೆಡಿಟೇಷನ್ ಮಾಡಬೇಕು, ನಿಮ್ಮದು ಸ್ಪಿರಿಚುವಾಲಿಟಿ ಜಾಸ್ತಿ ಮಾಡಬೇಕು ಅಂತ ಹೇಳ್ತಿದ್ದಾರೆ. ಈಗ ಯಾವುದೇ ಡಿಸಿಷನ್ ತಗೊಳ್ಬೇಡಿ ಅಂತ ಅದಕ್ಕೆ ಯೂನಿವರ್ಸ್ ಹೇಳ್ತಿರ್ಬೋದು. ಅಂದರೆ ಒಂದು ಡಿವೈನ್ ಟೈಮಿಂಗ್ ಬರ್ತದೆ, ಆ ಟೈಮಲ್ಲಿ ನೀವು ಡಿಸಿಷನ್ ತಗೊಳ್ಬೇಕು. ಈಗ ಟೈಮ್ ಇಲ್ಲ, ಈಗ ಕರೆಕ್ಟ್ ಟೈಮ್ ಅಲ್ಲ ಅಂತ ಹೇಳಿ. ಸೊ ವಾದ ವಿವಾದದಿಂದ ಆದಷ್ಟು ದೂರ ಇದೆ, ನಿಮ್ಮ ಮನಸ್ಸಿಗೆ ನೋವಾಗ್ತದೆ ಅಂತ ಯೂನಿವರ್ಸ್ ಹೇಳ್ತಿದ್ದಾರೆ. ಇದು ಪೈಲ್ ನಂಬರ್ ತ್ರೀ ಸೆಲೆಕ್ಟ್ ಮಾಡಿದವರಿಗೆ. ಇಲ್ಲಿಗೆ ರೀಡಿಂಗ್ ಮುಗಿಸ್ತಿದ್ದೇನೆ. Thank you.